ಇದೀಗ ಹಾಲಿವುಡ್ ಸ್ಟಂಟ್ ಮಾಸ್ಟರ್ ಪೆರ್ರಿ ಅವರ ಜೊತೆಗೆ ಮತ್ತೊಬ್ಬ ಹಾಲಿವುಡ್ ನಟಿ ಕೂಡ ಪೋಸ್ಟ್ ಹಾಕಿದ್ದಾರೆ toxic ಮತ್ತು yash ಸಿನಿಮಾ ಬಗ್ಗೆ. ಓಕೆ, ಇದೀಗ toxic ಬಗ್ಗೆ ಜೆ ಜೆ ಪೆರ್ರಿ ಜೊತೆ ಮತ್ತೊಬ್ಬ ಹಾಲಿವುಡ್ ನಟಿ ಕೂಡ ಪೋಸ್ಟ್ ಮಾಡಿದ್ದಾರೆ. ನಟಾಲಿ ಬರ್ನ್ ಎಂಬ ಹಾಲಿವುಡ್ ಬ್ಯೂಟಿ ಪೋಸ್ಟ್ ಮಾಡಿದ್ದಾರೆ. ಯುಕ್ರೇನ್ ಮೂಲದ ಅಮೆರಿಕನ್ ಸಿಟಿಸನ್ ನಟಾಲಿ ಪೆರ್ರಿ ಮತ್ತು yash ಜೊತೆ ಕೆಲಸ ಮಾಡಿದಂತಹ ಅನುಭವ, ಆ ಅನನ್ಯ ಅನುಭವದ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಹಾಕಿದ್ದಾರೆ. ಭಾರತಕ್ಕೆ ಬಂದು ಈ ಚಿತ್ರದ ಭಾಗವಾಗಿದ್ದು ನನಗೆ ಸಿಕ್ಕಾಪಟ್ಟೆ ಖುಷಿ ಇದೆ, ಅವಕಾಶ ಕೊಟ್ಟಂತಹ ಇಡೀ ಟೀಮ್ಗೆ ಧನ್ಯವಾದ ಅಂತ ಈ ನಟಿ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಹಾಕಿದ್ದಾರೆ. ನಾನು ಸಾಕಷ್ಟು ವಿಚಾರಗಳನ್ನ ಆ ಟೀಮ್ ಜೊತೆ ಕಲ್ತಿದ್ದೀನಿ, ಅದಕ್ಕಾಗಿ ನಾನು ಸದಾ ಆಭಾರಿ ಆಗಿರ್ತೀನಿ ಅಂತ ನಟಿ ಹೇಳಿದ್ದಾರೆ. ಇಡೀ ವಿಶ್ವ ಈ ಸಿನಿಮಾವನ್ನ ಕಣ್ತುಂಬ್ಕೊಳ್ಳೋಕೆ ಕಾತುರಾಗಿ ಕಾಯ್ತಾ ಇದೆ, ಅದರ ಜೊತೆ ನಾನು ಕೂಡ ವೇಟ್ ಮಾಡ್ತಾ ಇದ್ದೀನಿ ಅಂತ ನಟಾಲಿ ಬರ್ನ್ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಹಾಕಿದ್ದಾರೆ. ಅದು ಸಿಕ್ಕಾಪಟ್ಟೆ ವೈರಲ್ ಆಗ್ತದೆ. ಅದರಲ್ಲೂ ನಮ್ಗಳಿಗೆ ಒಂದು ರೀತಿಯ ಹೆಮ್ಮೆ. ಸ್ಯಾಂಡಲ್ವುಡ್ ಅಂದ್ರೆ ಬರೀ ಇಷ್ಟಕ್ಕೆ ಮಾತ್ರ ಸೀಮಿತವಾಗಿತ್ತು, ಬಟ್ ಈಗ ಹಾಗಲ್ಲಲ್ಲ. ಸ್ಯಾಂಡಲ್ವುಡ್ ಮತ್ತು ಸ್ಯಾಂಡಲ್ವುಡ್ನಲ್ಲಿರುವಂತಹ ಹಲವು ನಟ ನಟಿಯರು, ನಮ್ಮ yash ಸೇರಿದಂತೆ ಇನ್ನೂ ನಾಯಕ ನಟಿಯರೆಲ್ಲರೂ ಕೂಡ ವಿಶ್ವದಾದ್ಯಂತ ಮೆರಿತಾ ಇದ್ದಾರೆ. ನಮಗೊಂದು ರೀತಿಯ ಹೆಮ್ಮೆ, ಗರಿಮೆ. ಕಾಲಿವುಡ್ ಮತ್ತೆ ಟಾಲಿವುಡ್ ಕೂಡ ನಮ್ಮನ್ನ ಮೋಸ್ಟ್ ನೋಡ್ತಾ ಇರ್ಲಿಲ್ಲ ಅಂತ ಕಾಲ ಇತ್ತು. ಸ್ಯಾಂಡಲ್ವುಡ್ ಅಂದ್ರೆ ಅಷ್ಟೇ ಬಿಡು ಅನ್ನೋಂಗಿತ್ತು, ಬಟ್ ಈಗ ಹಾಗಲ್ಲ. ಸ್ಯಾಂಡಲ್ವುಡ್ನ ಒಂದು ಏನು ಆ ಒಂದು ಗಮ್ಮತ್ತನ್ನ ಇಡೀ ವಿಶ್ವದಾದ್ಯಂತ ಪಸರಿಸೋಕೆ yash ಕೂಡ ಒಬ್ರು ಕಾರಣ. ಈಗ toxic ಸಿನಿಮಾ ಇನ್ನೇನು ಬರ್ತಾ ಇದೆ, ಅಭಿಮಾನಿಗಳು ಮಾತ್ರ ಅಲ್ಲ, ವಿಶ್ವ ಅಂದ್ರೆ ನಮ್ಮ ರಾಜ್ಯದಲ್ಲಿ ಅಥವಾ ನಮ್ಮ ದೇಶದಲ್ಲಿ ಮಾತ್ರ ಅಲ್ಲ, ವಿಶ್ವದಾದ್ಯಂತ ಸಿನಿಮಾಗೋಸ್ಕರ ಕಾಯ್ತಾ ಇದ್ದಾರೆ. ಪೆರಿ ಅವರು yash ಜೊತೆ ನಾನು ಈ ಚಿತ್ರದಲ್ಲಿ ಭಾಗವಾಗಿದ್ದು ಬಹಳ ಖುಷಿ ಅಂತ ಹೇಳಿದ್ರು. ಅದರ ಜೊತೆಗೆ ಮತ್ತೊಬ್ಬ ನಟಿ ಈಗ ನಟಾಲಿ ಬರ್ನ್ ಅಂತ ಆಕೆ ಕೂಡ ತನ್ನ ಸೋಷಿಯಲ್ ಮೀಡಿಯಾ ಖಾತೆಯಲ್ಲಿ ಒಂದು ಪೋಸ್ಟ್ ಹಾಕೊಂಡಿದ್ದಾರೆ. ಈಗ ಅದು ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಇದ್ರ ಬಗ್ಗೆ ಮತ್ತಷ್ಟು ಅಪ್ಡೇಟ್ ಅನ್ನ ನಮ್ಮ ಸಿನಿಮಾ ಬ್ಯೂರೋ ಇಂದ ಲಕ್ಷ್ಮೀನಾರಾಯಣ್ ನೀಡ್ತಾರೆ. ಲಕ್ಷ್ಮೀನಾರಾಯಣ್, ಎಸ್, ಈಗ toxic ಸಿನಿಮಾ ಸಿಕ್ಕಾಪಟ್ಟೆ ಸೌಂಡ್ ಮಾಡ್ತಾ ಇದೆ ಒಂದ್ ಕಡೆ, ಮಗದೊಂದ್ ಕಡೆ yash ಫೋಟೋ ಜೊತೆಗೆ ಜೆ ಪೆರಿ ಆಯ್ತು, ಈಗ ನಟಾಲಿ ಬರ್ನ ನಟಿ ಏಕೆ ಕೂಡ ಬಹಳ ಸಂತಸವನ್ನ ಹಂಚ್ಕೊಳ್ತಾ ಇದ್ದಾರೆ ಫೋಟೋ ಶೇರ್ ಮಾಡೋದ್ರ ಮುಖಾಂತರ. ಅಪ್ಡೇಟ್ ಏನ್ ಸಿಗ್ತಾ ಇದೆ?
ಎಸ್ ವಿದ್ಯಾ, ಅಂದ್ರೆ ಕನ್ನಡ ಚಿತ್ರರಂಗಕ್ಕೆ ಒಂದು ನ್ಯಾಷನಲ್ ಲೆವೆಲ್ ಅಲ್ಲಿ ಒಂದು ಸ್ಟ್ಯಾಂಡರ್ಡ್ಸ್ ನ ಸೆಟ್ ಮಾಡಿದಂತಹ ಗರಿಮೆ, ಕೀರ್ತಿ yash ಅವರಿಗೆ ಸಲ್ಲುತ್ತೆ, ಅದು KGF cinema ಮೂಲಕ. ಇದೀಗ ಅದೇ rocking star yash ಅವರು ಕನ್ನಡ ಚಿತ್ರರಂಗಕ್ಕೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅದು ಹಾಲಿವುಡ್ ಸ್ಟ್ಯಾಂಡರ್ಡ್ಸ್ ನ ಕಟ್ಟಿಕೊಡೋದಕ್ಕೆ ಮುಂದಾಗಿರ್ತಕ್ಕಂಥದ್ದು ಖುಷಿಯ ವಿಚಾರ. ಅದರಲ್ಲೂ toxic ಸಿನಿಮಾ ಅನೌನ್ಸ್ ಆದ ದಿನದಿಂದ ಈಗಿನವರೆಗೆ ಇನ್ನು ಮೇಕಿಂಗ್ ಹಂತದಲ್ಲಿ ಈ ಮಟ್ಟಕ್ಕೆ ಸೌಂಡ್ ಮಾಡಿರ್ತಕ್ಕಂಥದ್ದು ಪ್ರತಿಯೊಬ್ಬ ಕನ್ನಡಿಗರು ಹೆಮ್ಮೆ ಪಡುವಂತ ವಿಚಾರ. yash ಅವ್ರ ಜೊತೆ ನಯನತಾರ, ಹುಮಾ ಕುರೇಶಿ, ಕೈರಾ ಅಡ್ವಾಣಿ, ತಾರಾ ಸುತಾರಿಯಾ, ಅಚ್ಯುತ್, ಈ ತರ ಬಹುಭಾಷಾ ಕಲಾವಿದರು ಸೇರ್ಕೊಂಡು ಭಾರತೀಯ ಚಿತ್ರರಂಗದ ಬೆಸ್ಟ್ ಆಕ್ಟರ್ಸ್ ಅಂತ ನಾವ್ ಯಾರನ್ನೆಲ್ಲ ಕರಿತೀವಿ ಅವರೆಲ್ಲ ಸೇರ್ಕೊಂಡು ಮಾಡ್ತಾ ಇರ್ತಕ್ಕಂಥದ್ದು ಗೊತ್ತಿರುವಂತ ವಿಚಾರ. ಅದರ ಹೊರತಾಗಿ ನಾವು ನೋಡೋದಾದ್ರೆ toxic ಸಿನಿಮಾಗೆ ಹಾಲಿವುಡ್ ಸಾಕಷ್ಟು ತಂತ್ರಜ್ಞರು, ಒಂದಷ್ಟು ಕಲಾವಿದರು ಕೂಡ ಇನ್ವಾಲ್ವ್ ಆಗಿದ್ದಾರೆ ಅಂತಕ್ಕಂತ ಒಂದು ಹಿಂಟ್ ಅನ್ನ ಒಂದು ಪ್ರತಿಷ್ಠಿತ ಖಾಸಗಿ ಸಂದರ್ಶನದಲ್ಲಿ.
ಓಕೆ, thank you Lakshminarayan ತಮ್ಮ ಡೀಟೇಲ್ಸ್ಗೆ.